ಖರೇ ನೀನು ನಮ್ಮ ಅತ್ತಿನ ಭಾಳ ಕೈಯದ. ರೊಟ್ಟಿ ಎಣಸಿಡ್ತದ, ಹಪ್ಪಳ ಎಣಸಿಡ್ತಾಳ. ಯವ್ವೋ, ನೋಡಬಾರ್ದು. ಭಾಳ ಅಂದ್ರೆ ಭಾಳ ಕೈಯಳು ನೀನ. ಏನು ಹೇಳಿ ತಿನ್ನ ನಂದು ನಿನ್ನಂಗೆ ಸೇಮ. ಹ್ಞೂ, ನಾನು ಏನತ್ತ ಇಟ್ಟು ಎಣಸಿ ಕೊಡ್ತೀನಂದ್ರೂ ಈ ಟೈಪ್ ಅದಿಯ. ಏನು ರೊಟ್ಟಿ ಬುಟ್ಟಿ ಇಟ್ಟ ಅಂದ್ರೆ ಮುಗಿತಿ, ಬಾಗಲ್ ಸಾಲತ್ತಾಳ ನೀನು ನನಗ. ಇವ್ರ ಮನೆಗೆ ತಿಂದ ದಮ್ ಆದಾರಂಗ ನಮ್ಮ ಅವ್ವ ಅಪ್ಪನ ಮನ್ಯಾಗನು ಹಿಂಗೆ ಇದ್ದೆವು. ನೋಡೇ ಕರ್ಕೊಂಡ್ ಬಂದಾರಲ್ಲ ಇವ್ರು ನಮ್ಮ. ಮತ್ತ ಮ್ಯಾಗ ಅಂತ ತೋರಿಸ್ತಾರ ಇವ್ರು. ನನ್ನ ಖರೆ ಅವ ನನ್ನ ಕುತ್ತಿಗೆ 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 ಬಂದದ ನೋಡ್. ಒಳಗೊಮ್ಮೆ ಏನಂತದ, ಸೂರ್ಯವಂಶಿ ಪಿಕ್ಚರ್ದಂದು ಪಾಯಸ ಮಾಡಿ ಕುಡಿಸ್ಲೆ ನನಗ ಆತದ ನನಗ. ನಮ್ಮ ಅವನ್ ಕೂಡ ಮಾತಾಡೋದ ಕಳ್ಳ, ಉಣಾದ ಕಳ್ಳ, ತಿನ್ನಾದ ಕಳ್ಳ, ಎಲ್ಲ ಕಳ್ಳರಾಗ್ಯಾವ ನೋಡಲೆ ನಮ್ಮ ಮನ್ಯಾಗ. ನಾವು ಏನ್ ನೀನ್ ಏನು ಓಡಿ ಬಂದವ್ರಂಗ ಆಗ್ಯಾದ ನೋಡು ಖರೇನಿ. ಹೊಚ್ಚಿ ಯಾಕಾರ ಲಗ್ನ ಆಗಿ ನಂಗಾಗ್ಯದ ನೀನ? ಅದು ನಮ್ಮ ಅವ್ವ ಇದ್ರ ಇರ್ ತಗೋ ಅತ್ಯಾಳ, ಇರ್ ತಗೋ ಅತ್ಯಾಳ, ಅದು ಆತದ ನೀನ. ಬಾ ಖರಿನೆ ಭಾಳ ಅಂದ್ರ ಬಾ ಕೈಯಾಳಲೆ ನಮ್ಮ ಅತ್ತಿನು. ಎಲ್ಲೇರೆ ಚೇಡಿ ಗಿಡಿ ಮಾಡೋರ್ ಹಾರೆ ನೋಡು, ಬಾಯಿನೇ ಬಂದ್ ಮಾಡ ನೀವ್ಕ. ನಾನು ಕುತ್ತಿಗೆ ಒಂದ್ ಇಟ್ಟ ಕೈಯಾಳ, ಇಟ್ಟ ಕೈ ಹಿಂಗ ಉಲ್ಟಿ ಮಾಡ್ಕೊಂಗ ಆತದ ನೋಡಿ, ಅಟ್ಟ ಕೈಯಾಳ. ಯಾಕ ಯಾಕೆ ಕರ್ಕೊಳತ್ತಿದಿ ನೋಡ. ನಮ್ಮ ಅತ್ತಿ ಬಾ ಚಲೋ ಅಲ್ಲೇ ನೋಡ್. ನಾ ಬರೇ ಉಲ್ಟಿ ಮಾಡ್ಕೊಳಕತ್ರ ನನಗೆ ಎಷ್ಟು ವಿಚಾರ ಮಾಡ್ತಾವ. ನಮ್ಮ ಅತ್ತಿ ಬಾ ಚಲೋ ಅಳಲೆ. ಇಡ್ಲಿ ಅಲ್ಲೇ, ಮತ್ತೆ ಹಚ್ತೀನಿ ಆಲೆ. ಹಾ, ಬಾಯ್ ಬಾಯ್.